I think as an actor ಎಲ್ಲ ಥರದ ಪಾತ್ರಗಳನ್ನು ಮಾಡಬೇಕು ಅನ್ನೋದು ನನ್ನ ಒಂದು ಆ, ಯೋಚನೆ. ನಾನು ಹಿಂದೆ ಮಾಡಿರುವಂಥ ಸಿನಿಮಾಗಳು ನೋಡಿದಾಗ ಒಂದು ನಂಬಿಕೆ ಅಂತ ಬಂದಿರ್ಬೋದಲ್ಲ. ಬಟ್ ಮಾರ್ಕೆಟಿಂಗ್ ಪ್ರಮೋಷನ್ಸ್ ಅನ್ನೋದು ಎಲ್ಲ ಸಿನಿಮಾಗಳು ಅವರವರ ಶಕ್ತಿ ಎಷ್ಟಾಗುತ್ತೋ ಅಷ್ಟು ತಕ್ಕ ಹಾಗೆ ಮಾಡ್ತಾರೆ. ನಮ್ಮ ನಮ್ಮ ಶಕ್ತಿ ಏನಿದೆ ಅದರ ತಕ್ಕ ಹಾಗೆ ನಾವು ಪ್ರಮೋಷನ್ ಮಾಡ್ಕೊಳ್ಳೋದಕ್ಕೆ ಸಾಧ್ಯ ಆಗುತ್ತೆ.
ಈಗಷ್ಟೇ ಥಿಯೇಟರ್ನಲ್ಲಿ the girl friend cinema super duper hit ಆಗಿರೋದಂತೂ ಸತ್ಯ. ನಮ್ಮ ಕನ್ನಡದ ನಟರೊಬ್ರು ಸೌತ್ ಸ್ಟಾರ್ ಅಂತಾನೆ ಕರ್ಸ್ಕೊಳ್ತಾ ಇದ್ದಾರೆ. ಸೊ ಅವರ ನ್ಯಾಚುರಲ್ ಆಗಿ ತುಂಬಾ ಚೆನ್ನಾಗಿ ಆಕ್ಟ್ ಕೂಡ ಮಾಡಿದ್ದಾರೆ. ಇವತ್ತು ವಿಶೇಷ ಏನಪ್ಪಾ ಅಂದ್ರೆ dheekshithshetty ಅವರು ನಮ್ಮ ಜೊತೆಗೆ ನಮ್ಮ ಶೋನಲ್ಲಿ ಜಾಯ್ನ್ ಆಗಿದ್ದಾರೆ. ಬನ್ನಿ ಅವ್ರನ್ನ ಮಾತಾಡ್ಸೋಣ. ನೆಕ್ಸ್ಟ್ ಬ್ಯಾಂಕ್ ಆಫ್ ಭಾಗ್ಯಲಕ್ಷ್ಮಿ ಕೂಡ ರೆಡಿ ಇದೆ. ಸೊ ಎಕ್ಸ್ಪೆಕ್ಟೇಷನ್ ತುಂಬಾನೇ ಹೈ ಇರುತ್ತೆ ಒಂದು ಸೂಪರ್ ಡೂಪರ್ ಸಿನಿಮಾ ಆದ್ಮೇಲೆ. ಎಲ್ಲದ್ರ ಬಗ್ಗೆ ಅವ್ರ ಹತ್ರನೇ ಮಾತಾಡೋಣ. ಹಾಯ್ ದೀಕ್ಷಿತ್ ಅವರೇ, ಹೇಗಿದ್ದೀರಿ?
ನಮಸ್ತೆ, ನಾನು ಚೆನ್ನಾಗಿದ್ದೀನಿ, ನೀವು ಹೇಗಿದ್ದೀರಿ?
ಓಕೆ, ನಾನು ಕೂಡ ಸೂಪರ್ ಆಗಿದ್ದೀನಿ. ಸೊ ಒಂದು ಸೂಪರ್ ಡೂಪರ್ ಸಿನಿಮಾ ಈಗಾಗಲೇ ಥಿಯೇಟರ್ ಅಲ್ಲಿ ನಿಮ್ಮ ನಟನೆಗೆ ತುಂಬಾ ಮೆಚ್ಚುಗೆ ವ್ಯಕ್ತವಾಗ್ತಾ ಇದೆ. ಹೇಗೆ ಅನಿಸ್ತಾ ಇದೆ ಫಸ್ಟ್ ಆಫ್ ಆಲ್ ಆ ಸಿನಿಮಾದ ಬಗ್ಗೆ?
ಖುಷಿ ಕೊಡುತ್ತೆ. ಅಂದರೆ ಸುಮಾರು ದಿನಗಳ ಕಾಲ ಕೆಲಸ ಮಾಡಿದ್ದೀವಿ ಆ್ಯಂಡ್ ಒಂದು ರಿಸ್ಕಿ ಸಬ್ಜೆಕ್ಟ್ ಕೂಡ, ಅದು ಕೂಡ ವೆರಿ ಬ್ರೇವ್ ಮೂವ್ ಡೈರೆಕ್ಟರ್ದು. ಸೊ ಆ ಥರ ಸ್ಕ್ರಿಪ್ಟಿಗೆ ಇವತ್ತು ಇಷ್ಟೊಂದು ಮನ್ನಣೆ ಸಿಗ್ತಾ ಇರೋದು ಭಾಳ ಖುಷಿ ಕೊಡುತ್ತೆ ಎರಡೂ ಜಾಗದಲ್ಲೂ.
ಓಕೆ, the girl friend ಅನ್ನುವಂಥ ಒಂದು ಕಾನ್ಸೆಪ್ಟ್ ಅನ್ನು ಚೂಸ್ ಮಾಡೋದೇ ತುಂಬಾ ಚಾಲೆಂಜಿಂಗು. ಯಾಕಂತಂದ್ರೆ ನೆಗೆಟಿವ್ ಶೇಡ್ ಜನ ಇಲ್ಲಿ ನನ್ನ ಹೇಟ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ತಾರೋ ಅಂತ. ಸೊ ಹೆಂಗೆ ಇದನ್ನ ಮಾಡ್ಲೇಬೇಕು ಅಂತ ನೀವು ಡಿಸೈಡ್ ಮಾಡಿದ್ದು?
I think as an actor ಎಲ್ಲ ಥರದ ಪಾತ್ರಗಳನ್ನು ಮಾಡಬೇಕು ಅನ್ನೋದು ನನ್ನ ಒಂದು ಆ, ಯೋಚನೆ.
ಹ್ಮ್ ಹ್ಮ್
ಸೊ ಆ ನಿಟ್ಟಿನಲ್ಲೇ ಸ್ಕ್ರಿಪ್ಟ್ಗಳನ್ನ ಹುಡುಕ್ತಾ ಇದ್ದೆ.
ಹ್ಮ್
ಗರ್ಲ್ ಫ್ರೆಂಡ್ ಸ್ಕ್ರಿಪ್ಟ್ ಓದಿದಾಗ I felt not every day, ಪ್ರತಿದಿನ ನೀವು ಈ ಥರದ ಸ್ಕ್ರಿಪ್ಟ್ಗಳು ನಿಮ್ಮ ಹತ್ರಕ್ಕೆ ಬರಲ್ಲ.
ಹ್ಮ್ ಹ್ಮ್
ಸೊ ಬಂದಾಗ I think ಬಿಡದೇನೆ ಮಾಡಬೇಕು ಅಂತ ಅಂದ್ಕೊಂಡು I just did it.
ಹ್ಮ್ Okay, recent ಆಗಿ ನೀವು ನೀವೊಂದು ಹೇಳ್ತಾ ಇದ್ರಿ, ನಾನು ಅದನ್ನ
And also it's not negative, it is I would say anti hero.
ಹ್ಮ್ ಹ್ಮ್
ಯಾಕಂದರೆ ಅಲ್ಲಿ ಅವನು ಅಲ್ಲೆಲ್ಲೂ ನೀವು ಇವನ್ ಬ್ಲ್ಯಾಕ್ ಇವನ್ ವೈಟ್ ಅಂತ ತೋರಿಸಿಲ್ಲ. It is always a grey.
hmm Hmm
And also there is ತುಂಬ ಲೇಯರ್ಸ್ಗಳಿತ್ತು ಪಾತ್ರನ ಪರ್ಫಾರ್ಮ್ ಮಾಡೋದಕ್ಕಾಗಿರ್ಬೋದು from the beginning.
Okay
So I think it was ಅದು ಇದೆಲ್ಲ ಕಾರಣಗಳು I thought okay let me do this ಅಂತ I just did it.
Okay, ನಿಮ್ದೊಂದು ಪ್ರೆಸ್ ಮೀಟ್ ನಾನು ನೋಡ್ತಾ ಇದ್ದೆ, ಅದ್ರಲ್ಲಿ ನೀವು ಹೇಳ್ತಾ ಇದ್ರಿ ಎಲ್ಲೋ ಒಂದ್ ಕಡೆ ಕನ್ನಡದಲ್ಲಿ ಅಷ್ಟು ಪ್ರೀತಿ ಸಿಗ್ತಾ ಇಲ್ಲ, ನಮ್ಮ ಮನೆಯಲ್ಲೇ ನನಗೆ ಆ ಪ್ರೀತಿ ಸಿಕ್ಕಿದ್ರೆ ತುಂಬಾ ಖುಷಿ ಆಗ್ತಾ ಇತ್ತು ಅಂತ. ಒಂದ್ ಸ್ವಲ್ಪ ಎಲಾಬ್ರೇಟ್ ಮಾಡೋದಾದ್ರೆ ಏನ್ ಹೇಳ್ತೀರಿ? ಏನ್ ಡಿಫ್ರೆನ್ಸ್ ಅನ್ಸುತ್ತೆ ಕನ್ನಡಕ್ಕೂ ಅಥವಾ ಬೇ ಪರಭಾಷೆಯ ಒಂದು ರೆಗ್ಯುಲ ಅವರು ಅಲ್ಲಿ ನಟನೆ ಮಾಡೋದಕ್ಕೂ ಏನ್ ಡಿಫ್ರೆನ್ಸ್ ಅಂತ ಅನ್ಸುತ್ತೆ ನಿಮ್ಗೆ?
ಡಿಫ್ರೆನ್ಸು ಗೊತ್ತಿಲ್ಲ ನನಗೆ, ಬಟ್ ಎಸ್ ಏನಾಗುತ್ತೆ ಈಗ ಸಿನಿಮಾಗಳು ಬಂದಿರೋ ಸಿನಿಮಾಗಳು ಯಾವುದು, ದಿಯಾ ಆಗಿರ್ಬೋದು, ಬ್ಲಿಂಕ್ ಆಗಿರ್ಬೋದು, ಈ ಸಿನಿಮಾಗಳೆಲ್ಲ ಏನಾಗುತ್ತೆ ತುಂಬ ಕ್ರಿಟಿಕಲಿ ವೆರಿ ವೆಲ್ ಅಕ್ಲೇಮ್ಡ್ ಸಿನಿಮಾಗಳು, ಎಲ್ರಿಗೂ ಎಲ್ಲರೂ ನೋಡಿರುವಂಥ ಸಿನಿಮಾಗಳು ಜಾಸ್ತಿಯಾಗಿ.
ಹ್ಮ್ ಹ್ಮ್ ಹ್ಮ್
ಆ್ಯಂಡ್ ಪ್ರಶ್ನೆ ಏನಂದರೆ ತುಂಬ ಜನ ನೋಡಿದ್ದಾರೆ, ಬಟ್ ಎಲ್ಲಿ ನೋಡಿದ್ದಾರೆ? ಓ ಟಿ ಟಿಲಿ ನೋಡಿದ್ದಾರೆ.
ಹ್ಮ್
ಸೊ ಥಿಯೇಟ್ರಿಗೆ ಬಂದು ಸಿನಿಮಾ ನೋಡೋದು ಭಾಳ ಇಂಪಾರ್ಟೆಂಟ್ ಆಗುತ್ತೆ. <clears throat> ನನ್ನ ಮಾತಿನ ಅರ್ಥ ಅದಾಗಿತ್ತು.
ಹ್ಮ್
ಸೊ ಆಡಿಯನ್ಸು ಒಂದು ಒಳ್ಳೆ ಸಿನಿಮಾ ಬಂದಾಗ ಅಫ್ಕೋರ್ಸ್ ಈಗ ಬಿಗಿನಿಂಗಲ್ಲಿ ಏನಾಗುತ್ತೆ, ಆ್ಯಕ್ಟರ್ ಯಾರು ಅಂತ ಗೊತ್ತಿಲ್ಲ, ಡೈರೆಕ್ಟರ್ ಯಾರು ಗೊತ್ತಿಲ್ಲ, ಕಥೆ ಏನಿರುತ್ತೆ ಅಂತ ಗೊತ್ತಿಲ್ಲ. ಯಾಕಂದರೆ ಮಾರ್ಕೆಟಿಂಗ್ ಮಾಡಿ ಪ್ರಮೋಷನ್ಸ್ ಮಾಡಿ ಅಂತ ನಾವೆಲ್ಲ ಕಡೆ ಕೇಳ್ತೀವಿ. ಬಟ್ ಮಾರ್ಕೆಟಿಂಗ್ ಪ್ರಮೋಷನ್ಸ್ ಅನ್ನೋದು ಎಲ್ಲ ಸಿನಿಮಾಗಳು ಅವರವರ ಶಕ್ತಿಗೆ ಎಷ್ಟಾಗುತ್ತೋ ಅಷ್ಟು ತಕ್ಕಾಗಿ ಮಾಡ್ತಾರೆ. ಅದನ್ನು ಮೀರಿ ಮಾಡೋದಕ್ಕೆ ಸಾಧ್ಯವಾಗೋದಿಲ್ಲ ನಮಗೆ.
ಹೌದು.
ಸೊ ಈ ಥರ ಸ್ಕ್ರಿಪ್ಟ್ಗಳು ಕೇಳಿದಾಗ ಓಕೆ ಫೈನ್, ಈಗ ಆ್ಯಕ್ಟರ್ ಯಾರು ಅಂತ ಗೊತ್ತಿರಲ್ಲ, ಪ್ರೊಡಕ್ಷನ್ ಗೊತ್ತಿರಲ್ಲ, ಡೈರೆಕ್ಟರ್ ಯಾರು ಅಂತ ಗೊತ್ತಿರಲ್ಲ, ಎಲ್ಲ ಹೊಸಬ್ರು ಇರ್ತೀವಿ. ಸೊ ಹೇಗೆ ನಂಬಿಕೆ ಇಟ್ಟು ಥಿಯೇಟ್ರಿಗೆ ಬರೋದು ಕರೆಕ್ಟ್, ಅದೆಲ್ಲ ಅದು ನಾವು ಕೂಡ ಹಾಗೇನೆ ಯೋಚನೆ ಮಾಡ್ತೀವಿ.
ಹ್ಮ್
ಬಟ್ ಈಗ ನಾನು ಹಿಂದೆ ಮಾಡಿರುವಂಥ ಸಿನಿಮಾಗಳು ನೋಡಿದಾಗ ಒಂದು ನಂಬಿಕೆ ಅಂತ ಬಂದಿರ್ಬೋದಲ್ಲ.
ಹ್ಮ್
ಸೊ ಆ ನಂಬಿಕೆ ಇದ್ದರೆ ಆ ಸಿನಿಮಾಗಳು ಚೆನ್ನಾಗಾಗಿದೆ. ಯಾಕಂದರೆ ನಂಗೆ ಸುಮಾರು ಜನ ಮೆಸೇಜ್ ಮಾಡಿದರು, ಛೇ ಇದು ನಾವು ಓ ಟಿ ಟಿಲಿ ನೋಡ್ಬಿಟ್ವಿ, ನಾವು ಥಿಯೇಟ್ರಲ್ಲಿ ನೋಡಬೇಕಾಗಿತ್ತು ಈ ಸಿನಿಮಾನ ಅಂತ.
ಹ್ಮ್ ಹ್ಮ್
ಸೊ ನಾನು ಅವರಿಗೆಲ್ಲ ಕೇಳೋದು, ಥಿಯೇಟ್ರಿಗೆ ಬನ್ನಿ.
ಹ್ಮ್ ಹ್ಮ್
ಇಷ್ಟು ವರ್ಷಗಳ ಕಾಲ ನನ್ನ ಹಿಂದಿನ ಪ್ರಾಜೆಕ್ಟ್ ಮುಖಾಂತರ ಎಲ್ಲೋ ಒಂದು ಕಡೆ ಕ್ರೆಡಿಬಿಲಿಟಿ ಅಂತ ನಾವೇನು ಹೇಳ್ತೀವಿ, ಅಥವಾ ನಿಮಗೊಂದು ನಂಬಿಕೆ ಬರೋ ಹಾಗೆ ನಾನು ಮಾಡಿದರೆ ಓಕೆ ಈ ಒಂದು ಸಿನಿಮಾ ನಾನು ನೋಡ್ಬೋದು, ಈ ಒಂದು ಸಿನಿಮಾ ಅಟ್ಲೀಸ್ಟ್ ತುಂಬ ತೆಗೆದುಹಾಕುವಾಗಿರಲ್ಲ ಅಥವಾ ಏನೋ ಒಂದು ಮಾಡಿರ್ತಾನೆ ಅಂತ ನಿಮ್ಗೆ ಅನ್ಸಿದ್ರೆ ದಯವಿಟ್ಟು ಥಿಯೇಟ್ರಿಗೆ ಬಂದು ಮೊದಲ ಮೂರು ದಿನಗಳಲ್ಲೇ ಸಿನಿಮಾ ನೋಡಿ.
ಹ್ಮ್ ಹ್ಮ್
ಯಾಕಂದರೆ ಎಲ್ಲ ಸಿನಿಮಾನ ಓ ಟಿ ಟಿಲಿ ನೋಡ್ತಾ ಹೋದರೆ ನಾವು ಇಲ್ಲಿ ಸಿನಿಮಾ ಮಾಡೋದೇ ಕಷ್ಟ ಆಗ್ಬೋದು, ಹಂಗಾಗ್ಬಿಡುತ್ತೆ ಆಮೇಲೆ.
ಹ್ಮ್ ಹ್ಮ್
ನನ್ನ ನನ್ನೊಬ್ಬನ ಪರಿಸ್ಥಿತಿ ಅಲ್ಲ, ಎಲ್ಲರ ಪರಿಸ್ಥಿತಿ ಇದು.
ಹ್ಮ್
ಯಾಕಂದರೆ ಬಂಡವಾಳ ಹೂಡಿರುವಂಥ ನಿರ್ಮಾಪಕರಿಗೆ ಕಾಸು ವಾಪಸ್ ಬರಲೇಬೇಕು, ಕಾಸು ವಾಪಸ್ ಬಂದಾಗ ಅವ್ರು ಮತ್ತೆ ಸಿನಿಮಾಗಳು ಮಾಡೋಕ್ಕಾಗೋದು.
ಹ್ಮ್
ಸೊ ಎಸ್ ಅದು ಸೊ ಹಾಗಾಗಿ ದಯವಿಟ್ಟು ಥಿಯೇಟ್ರಿಗೆ ಬನ್ನಿ ಅನ್ನೋದು ನನ್ನ ಕೂಗು.
ಹ್ಮ್ ಓಕೆ, ಹಾಗೆ ನೋಡಿದ್ರೆ ದಿಯಾಗ್ ಏನು ಪ್ರಮೋಷನ್ಸೇ ಮಾಡೇ ಇರ್ಲಿಲ್ಲ ಜಾಸ್ತಿ ಅಂತ ಹೇಳಿ ಅನ್ಸುತ್ತೆ ಅಲ್ವಾ? ಆ ಡೇಸ್ ಹೇಗಿತ್ತು, ಏನ್ ಡಿಫ್ರೆನ್ಸ್ ಅಂತ?
ಇಲ್ಲ, ತುಂಬ ಓಡಾಡಿದ್ವಿ.
ಓಕೆ.
ಹಾಂ, ಮೇನ್ ಮೇನ್ ಚಾನಲ್ಸ್ಗಳು ಏನಿದೆ ಆ ಟೈಮ್ಗೆ ಅದೇನೆ. ಈಗ ಈ ಜಾಸ್ತಿ ಕಮ್ಮಿ ಅನ್ನೋದು ನಾವೀಗ ಹೊರಗಡೆ ನಿಂತು ನೋಡ್ತೀವಿ.
ಹಾ. ಹ್ಮ್
ನೀವು ಯಾವುದೋ ಒಂದು ದೊಡ್ಡ ಸಿನಿಮಾ, ಪ್ಯಾನ್ ಇಂಡಿಯಾ ಸಿನಿಮಾನ ಪ್ರಮೋಷನ್ನ ಕಂಪೇರ್ ಮಾಡ್ಕೊಂಡು ನಮ್ಮನ್ನು ಕಂಪೇರ್ ಮಾಡಿದಾಗ ನಾವು ತುಂಬ ಸಣ್ಣದು ಅನ್ನಿಸ್ತೀವಿ ಪ್ರಮೋಷನ್ ಆ್ಯಕ್ಟಿವಿಟೀಸಲ್ಲಾಗಲಿ ಇನ್ನೊಂದ್ರಲ್ಲಿ.
ಹ್ಮ್
ಅದೇ ಹೇಳಿದಾಗೆ ನಮ್ಮ ನಮ್ಮ ಶಕ್ತಿ ಏನಿದೆ ಅದರ ತಕ್ಕ ಹಾಗೆ ನಾವು ಪ್ರಮೋಷನ್ ಮಾಡ್ಕೊಳ್ಳೋದಕ್ಕೆ ಸಾಧ್ಯ ಆಗುತ್ತೆ.
ಹ್ಮ್
ದಿಯಾ ಟೈಮಲ್ಲೂ ಅಷ್ಟೇ, ನಿಮಗೆ ಸಿನಿಮಾ ಬಂದಾಗ ಥಿಯೇಟ್ರಲ್ಲಿತ್ತು, ಕೋವಿಡ್ ಬಂತು, ಓ ಟಿ ಟಿಗೆ ಬಂತು, ಸಾಕಷ್ಟು ಜನ ನೋಡಿದ್ರು, ಅದ್ಭುತವಾದ ಸಿನಿಮಾ. ಇವತ್ತಿಗೂ ಐದು ವರ್ಷ ಆದಮೇಲೂ ಮಾತಾಡ್ತಾ ಇದ್ದೀವಿ ಸಿನಿಮಾ ಬಗ್ಗೆ.
ಹ್ಮ್ ಹ್ಮ್
ಹಾಗಾದರೆ ಸಿನಿಮಾ ಉಳಿದಿದೆ ಅಂತ ಅರ್ಥ. ಐದು ವರ್ಷದ ಹಿಂದೆ ರಿಲೀಸ್ ಆಗಿದ್ದು ಎಷ್ಟು ಸಿನಿಮಾಗಳ ಬಗ್ಗೆ ನಾವು ಇವತ್ತು ಮಾತಾಡ್ತೀವಿ, ಬೆರಳೆಣಿಕೆ ಸಿನಿಮಾಗಳ ಬಗ್ಗೆ ಮಾತಾಡ್ತೀವಿ.
ಹೌದು.
ಸೊ ಸಿನಿಮಾ ಮನಸ್ಸಲ್ಲಿ ಉಳಿದಿದೆ ಅಂತ ಅರ್ಥ. ಬಟ್ ಅದು ಥಿಯೇಟ್ರಲ್ಲಿ ನೋಡಿದಿದ್ದಿದ್ರೆ ಪ್ರಾಬಬ್ಲಿ ಆ ನಿರ್ಮಾಪಕರು ಇನ್ನೂ ಜಾಸ್ತಿ ಸಿನಿಮಾ ಮಾಡಿರೋರು.
ಹ್ಮ್ ಹ್ಮ್ ಓಕೆ, ದಿಯಾದಿಂದ ಇನ್ನು ಕೇವಲ ಎರಡು ಮೂರು ದಿನ ಇದೆ, ಬ್ಯಾಂಕ್ ಆಫ್ ಭಾಗ್ಯಲಕ್ಷ್ಮಿ ರಿಲೀಸ್ ಆಗ್ತಾ ಇದೆ. ಸೊ ಅದ್ರ ಬಗ್ಗೆ ಏನ್ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿದ್ದೀರಿ? ನಿಮ್ಮ ಟ್ರೇಲರ್ ನೋಡಿದ್ರೆ ಗೊತ್ತಾಗುತ್ತೆ, ಮಾಸ್ಕ್ ಹಾಕಿರೋದಾಗಿರ್ಬೋದು, ನಿಮ್ಮ ಎಕ್ಸ್ಪ್ರೆಷನ್ಗಳು. ಸೊ ಅದ್ರ ಬಗ್ಗೆ ಮಾತಾಡ್ತಾ ಇದ್ರೆ ಏನ್ ಪ್ರಿಪ್ರೇಷನ್ ಮಾಡ್ಕೊಂಡಿದ್ರಿ, ಏನ್ ಚಾಲೆಂಜಿಂಗ್ ಇತ್ತಾ ಹೇಗೆ?
ಹೌದು, ಚಾಲೆಂಜಿಂಗ್ ಇತ್ತು. ಯಾಕಂದ್ರೆ ನಾನು ಎಲ್ಲವೂ ಇಂಟೆನ್ಸ್ ಪಾತ್ರಗಳನ್ನ ಮಾಡಿದ್ದೆ, ಸ್ವಲ್ಪ ಸೀರಿಯಸ್ ಸಬ್ಜೆಕ್ಟ್ಗಳನ್ನ ಮಾಡಿದ್ದೀನಿ. ನನ್ನ ಹಿಂದಿನ ಸಬ್ಜೆಕ್ಟ್ ಎಲ್ಲ ತೊಗೊಂಡ್ರೂ ನಗ್ಸಿರೋದು ಕಮ್ಮಿ, ಸ್ವಲ್ಪ ಅಳಿಸಿರೋದೇ ಜಾಸ್ತಿ.
ಹ್ಮ್ ಹ್ಮ್ ಓಕೆ.
ಹಾಗಾಗಿ ಈ ಸಿನಿಮಾನ ನಗ್ಸೋದಕ್ಕೆ ಅಂತ ಮಾಡಿದಂಥ ಸಿನಿಮಾ ಇದು.
ಓಕೆ.
ಆ, ಸ್ವಲ್ಪ ಎಕ್ಸಾಜರೇಟ್ ಪಾತ್ರ, ಓವರ್ the board ಮಾಡ್ತಾನೆ.
ಹ್ಮ್ ಹ್ಮ್
ಆ್ಯಂಡ್ ಕಾಮಿಡಿ ನನಗೆ ಫಸ್ಟ್ ಟೈಮ್ ಕಾಮಿಡಿ ಟೈಮಿಂಗ್ನ ಹಿಡಿಯೋದು ಭಾಳ ಚಾಲೆಂಜಿಂಗ್ ಆಗಿತ್ತು.
ಹ್ಮ್
ಸೊ ಅದ್ರ ತಕ್ಕಾಗ ಒಂದಿಷ್ಟು ಪ್ರಿಪ್ರೇಷನ್ಸು ಅದು ಇದು ಎಲ್ಲ ಮಾಡ್ಕೊಂಡಿದ್ದೆ.
ಹ್ಮ್
So out and out humour cinema, very light hearted cinema. And also first ಹಾಫಲ್ಲಿ ಮಜಾ ಮಾಡ್ತೀರಾ ಥಿಯೇಟ್ರಲ್ಲಿ.
ಹ್ಮ್
ಸೆಕೆಂಡ್ ಹಾಫ್ ಒಂದು ಸ್ವಲ್ಪ ಸೀರಿಯಸ್ ಆಗುತ್ತೆ. ವಿಷಯಕ್ಕೆ ಬಂದಾಗ ಸೀರಿಯಸ್ ಆದಾಗ ಒಂಚೂರು ವಿಷಯ ಸೀರಿಯಸ್ ಆಗಿ ಆಗೇ ಹೋಗುತ್ತೆ.
ಓಕೆ. ಹ್ಮ್
ಆ್ಯಂಡ್ ರೋಲಿಂಗ್ ಟೈಟಲ್ವರೆಗೂ ಕತೆ ಇದೆ. ಸೊ ಯಾರು ರೋಲಿಂಗ್ ಟೈಟಲ್ಗಿಂತ ಮುಂಚೆನೇ ಎದ್ದು ಹೋಗ್ಬಾರ್ದು, ರೋಲಿಂಗ್ ಟೈಟಲ್ವರೆಗೂ ಕತೆ ಇಟ್ಟಿದ್ದೀವಿ. So till the last dot full ಸ್ಟಾಪ್ವರೆಗೂ ಹೋಗ್ತಾನೆ ಇರುತ್ತೆ ಸಿನಿಮಾ.
okay. ಹಾಂ ಹಾಂ ಹಾಂ
ಸೊ ಓವರ್ ಆಲ್ ನೀವು ಫ್ಯಾಮಿಲಿ ಅಂದರೆ ಎಲ್ಲ ಆಡಿಯನ್ಸು ಬಂದು ಕೂರುವಂಥ ಸಿನಿಮಾ ಇದು. ಆ, ಯಾವ ಏಜ್ ಕ್ಯಾಟಗರಿ ಇಲ್ಲದೆ ನಿಮ್ಮ ತಂದೆ ತಾಯಿನ ಕರ್ಕೊಂಡು ಬರ್ಬೋದು. ಯಾವುದೇ ಥರದ ಮುಜುಗರ ಅಥವಾ ಇನ್ನೊಂದು ಆಗುವಂಥ ಸೀನ್ಸ್ಗಳಾಗಲಿ ಇನ್ನೊಂದಾಗಲಿ ಅದ್ರ ಅಗತ್ಯ ಇರಲಿಲ್ಲ.
ಹ್ಮ್
ಆ್ಯಂಡ್ ಮಕ್ಕಳನ್ನ ಕೂಡ ಕರ್ಕೊಂಬರ್ಬೋದು. ಸೊ ಇಡೀ ಫ್ಯಾಮಿಲಿ ಕೂತ್ಕೊಂಡು ಆರಾಮಾಗಿ ನೋಡುವಂಥ ಸಿನಿಮಾ.
ಹ್ಮ್
ಸೆನ್ಸಾರ್ ಸರ್ಟಿಫಿಕೇಟ್ ಇನ್ನೇನು ಬರುತ್ತೆ, you bar ಎನೇ ಬರೋದು.
ಹ್ಮ್ ಹ್ಮ್
ಸೊ ಆ ಥರದೊಂದು ಸಿನಿಮಾ, ಎಲ್ರಿಗೂ ಎಲ್ರಿಗೂ ಕನೆಕ್ಟ್ ಆಗುವಂಥ ಸಿನಿಮಾ.
ಓಕೆ. ನಿಮ್ಮ ಜೊತೆ ಆ್ಯಕ್ಟ್ ಮಾಡಿರೋದು ಬೃಂದಾ ಆಚಾರ್ಯ ಅವರು. ಸೊ ನಿಮ್ದು ಫ್ರೆಶ್ ಕಾಂಬಿನೇಷನ್ ಅಂತ ಹೇಳಿ ಅನ್ಸುತ್ತೆ. ಸೊ ಹೇಗಿತ್ತು ಶೂಟಿಂಗ್ ಡೇಸ್ ಎಲ್ಲ?
ಶೂಟಿಂಗ್ ಡೇಸು ನಾವು ಸೆಟ್ಟಲ್ ಮಾಡಿದ್ವಿ. ಆಮೇಲೆ ದೇವರಾಯನ ದುರ್ಗಲ್ಲಿ ಒಂದು ಸ್ವಲ್ಪ ಶೂಟ್ ಮಾಡಿದ್ವಿ.
ಹ್ಮ್
ಚಾಲೆಂಜಿಂಗ್ ಆಗಿತ್ತು ಆ್ಯಕ್ಚುಲಿ. ನಾವು ಶೂಟ್ ಶುರು ಮಾಡಿದಾಗ ಇದೇ ಟೈಮ್, ಡಿಸೆಂಬರ್ ಈ ಟೈಮ್ ಲಾಸ್ಟ್ ಇಯರ್.
ಹ್ಮ್
ಸೊ ನಾವು ಸಾಂಗ್ ಶೂಟ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದ್ವಿ.
ಹ್ಮ್
ಆ್ಯಂಡ್ ಅದೇನು ಮಿರಾಕಲ್ ಸಾಂಗ್ ಅಂತ ಏನಿದೆ ರಿಲೀಸ್ ಆಗ್ತಾ ಇದೆ, ನಾಳೆ ರಿಲೀಸ್ ಆಗ್ತಾ ಇದೆ. ಶಿವಣ್ಣ ಸರ್ ರಿಲೀಸ್ ಮಾಡ್ತಾ ಇದ್ದಾರೆ ನಾಳೆ. ಆ ಸಾಂಗ್ ಮಾಡಬೇಕಾದ್ರೆ ಇಬ್ರಿಗೂ ತುಂಡು ತುಂಡು ಬಟ್ಟೆಗಳು.
ಹ್ಮ್
ನಾನು ಬೇರೆ ಬಾಡಿ ಒಂದು ಜಾಕೆಟ್ ಥರ ಏನೋ ಹಾಕ್ಕೊಂಡಿದ್ದೀನಿ, ಪಾಪ ಅವರು ಟೂ ಪೀಸ್ ಏನೋ ಹಾಕ್ಕೊಂಡಿದ್ದಾರೆ.
ಹ್ಮ್
ಇಬ್ಬರು ನಡುಗ್ತಾ ಇದ್ದೀವಿ ಚಳೀಲಿ.
ಹ್ಮ್
But we have to dance, night shoot, complete night shoot, ಬೆಟ್ಟದ ಮೇಲೆ ಇದ್ದೀವಿ. ಆ್ಯಂಡ್ ಅದಾದಮೇಲೆ ಇಲ್ಲಿ ಇದಕ್ಕೆ ಬಂದಾಗ, ಸೆಟ್ಟಿಗೆ ಬಂದಾಗ I think night ಶೂಟ್ಸ್ಗಳು, ಸಾಕಷ್ಟು ನೈಟ್ ಶೂಟ್ಸ್ಗಳಿದ್ವು.
ಹ್ಮ್
She she really did well. ಅಂದರೆ ಅದನ್ನೆಲ್ಲವನ್ನು ಸಂಭಾಳಿಸ್ಕೊಂಡು, ಅವರು ಪಾಪ ಬೇರೆ ಸಿನಿಮಾ ಶೂಟಿಂಗ್ ಮಾಡ್ತಾಯಿದ್ರು, ಅದನ್ನು ಸಂಭಾಳಿಸ್ಕೊಂಡು, ಆ್ಯಂಡ್ ಇದಕ್ಕೂ ಅಷ್ಟೇ.
ಹ್ಮ್
ಆ್ಯಂಡ್ ಬೃಂದಾಲ್ ನಾನು ಒಂದು ನೋಡಿದ ಕ್ವಾಲಿಟಿ ಅಂತಂದರೆ, ಏನೇನಾದರೂ ಒಂದು ಬರಲ್ಲ ಅಂತಂದರೆ ಅದನ್ನು ಅವ್ರು ಬಿಡಲ್ಲ.
ಹ್ಮ್
ಮತ್ತೆ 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 ಮಾಡಿ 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 ಅದು ಬರೋವರೆಗೂ she does it. I think that is one quality that I like about her.
hmm Hmm
And yes, ಅವ್ರದ್ದೇ ಎರಡೆರಡು ಸಿನಿಮಾ ರಿಲೀಸ್ ಆಗ್ತದೆ ಇಪ್ಪತ್ತೊಂದನೇ ತಾರೀಕು. She is being too busy, so all the best for her.
hmm Okay.
Yeah.